ಕರ್ನಾಟಕ ಒನ್ ಪುನರ್ ಪ್ರಾರಂಭೋತ್ಸವಕ್ಕೆ ಚಾಲನೆ ನೀಡಿದ ಯುವ ಮುಖಂಡ ಆನಂದಸ್ವಾಮಿ ಗಡ್ಡದೇವರಮಠ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಹಾವಳಿ ಆಂಜನೇಯ ದೇವಸ್ಥಾನದ ಭಯರ ಓಣಿಯ ರಸ್ತೆಗೆ ಹೊಂದಿಕೊಂಡಿರುವ ಕೆಆರ್ ಹುಬ್ಬಳ್ಳಿ ಕಾಂಪ್ಲೆಕ್ಸ್ನಲ್ಲಿ ಪುನರ್ ಆರಂಭಗೊಂಡ ಕರ್ನಾಟಕ ಒನ್ ಸೇವಾ ಕೇಂದ್ರವನ್ನು ಯುವ ಮುಖಂಡ ಆನಂದಸ್ವಾಮಿ ಗಡ್ಡದೇವರಮಠ ಅವರು ರಿಬ್ಬನ್ ಕಟ್ ಮಾಡುವ ಮೂಲಕ ಪುನರ್ ಪ್ರಾರಂಭೋತ್ಸವಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಕರ್ನಾಟಕ ಒನ್ ಸೇವಾ ಕೇಂದ್ರದ ವ್ಯವಸ್ಥಾಪಕರಾದ ಶಬೀರ್ ಅಲಿ ಎಸ್ ಶೇಖ್ ಅವರು ಕರ್ನಾಟಕ ಒನ್ ಸೇವಾ ಕೇಂದ್ರದ ಬಗ್ಗೆ ಗ್ರಾಹಕರಿಗೆ ಸಂಪೂರ್ಣ ಮಾಹಿತಿ ನೀಡಿದರು. ಎಲ್ಲಾ ಗ್ರಾಹಕರು ಬಂದು ಕರ್ನಾಟಕ ಸೇವಾ ಕೇಂದ್ರದ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಈ ಸಮಯದಲ್ಲಿ ಅಂಜುಮನ್ ಕಮಿಟಿಯ ಅಧ್ಯಕ್ಷರಾದ ಮುತ್ಯಾರ ಗದಗ, ಪುರಸಭೆಯ ಉಪಾಧ್ಯಕ್ಷರಾದ ಫಿರ್ದೋಶ್ ಆಡೂರು, ಸದಸ್ಯರಾದ ಸಿಕಂದರ್ ಬಾಷಾ ಕಣಕ್ಕೆ, ಅನೇಕ ಮುಖಂಡರು ಉಪಸ್ಥಿತರಿದ್ದರು. ವರದಿ ವೀರಣ್ಣ ಹಡಪದ, NKS TV4 Lakshmeshwar.
ಆದಂಗ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಯಾವಾಗಲೂ ಜನರ ಸಲುವಾಗಿ, ಜನರಿಗೋಸ್ಕರ, ಜನರಿಗೆ ಹತ್ರ ಆಗುವಂತ ಕಾರ್ಯಕ್ರಮಗಳನ್ನ ಅನೇಕ ಕೊಟ್ಟೈತಿ. ಇವತ್ತು ಕರ್ನಾಟಕ ಒಂದು ಸಹಿತ ಎದಕ್ ಕೊಟ್ಟೈತಿ ಅಂತಂದ್ರೆ, ಬಹುಶಃ ಸರ್ಕಾರದ ಒಂದು ಕಚೇರಿಯೊಳಗೆ ಹೆಚ್ಚಿನ ಒಂದು ಕಾಲಾವಕಾಶ ಇದ್ದಾಗ ಜನರು ಅಲ್ಲಲ್ಲೇ ತಮ್ಮ ಕೆಲಸಗಳನ್ನ, ಸರ್ಕಾರದ ಕೆಲಸಗಳು, ಸೇವೆಗಳು ಅವರಿಗೆ ಲಭ್ಯ ಆಗ್ಲಿ ಅಂತ ಹೇಳಿ ಈ ಕರ್ನಾಟಕವನ್ನು ಅವ್ರು ಮಾಡಿದ್ದಾರೆ. ಇದು ಹೇಳ್ದಂಗ ಸೇವಾ ಕೇಂದ್ರ ಇದು. ಈಗ ವ್ಯವಸ್ಥಾಪಕರನ್ನ ಹೇಳ್ಕೊಳ್ಳೋದು ಏನಂದ್ರೆ, ಇಲ್ಲಿ ಸರ್ಕಾರ ತಮ್ಮ ಸೇವೆಗೆ ಅನುಗುಣವಾಗಿ ಫೀಸನ್ನಂತೂ ಇಟ್ಟೈತಿ. ಆದ್ರೆ ಸೇವಾ ಕೇಂದ್ರ ಅನ್ನೋ ಒಂದು ಏನು ಇದಕ್ಕೆ ಹೆಸರೈತಿ, ಆ ಸೇವಾ ಕರೆಗೂ ಇದು ಬರುತ್ತೆ. ಯಾಕಂದ್ರೆ ಇವತ್ತು ಸರ್ಕಾರದ ಅನೇಕ ಕಚೇರಿಗಳೊಳಗ ಸರ್ಕಾರ ಅಂದ್ರೆ ಸೇವೆ ಸಲುವಾಗಿರುವಂಥದ್ದು. ಆದ್ರೆ ಇವತ್ತು ನಾವು ನೋಡಬೇಕಾದ್ರೆ ಸರ್ಕಾರದ ಒಂದು ಕಚೇರಿಗಳಿಗೆ ಹಲವಾರು ಬಾರಿ ಅಲ್ದಾಡುವಂತ ಒಂದು ಪರಿಸ್ಥಿತಿ, ಅಲ್ಲಿರುವಂತ ಒಬ್ಬ ನಿರ್ಲಕ್ಷ್ಯ ಅಧಿಕಾರಿಗಳಿಂದ ಆಗಿರ್ಬೋದು, ಇವರಿಂದ ಆಗಿರ್ಬೋದು ಆಗಾಕತ್ತೈತಿ. ಅವನ್ನೆಲ್ಲ ಹೊರತುಪಡಿಸಿನೂ ಜನರಿಗೆ ಸೇವಾ ಇನ್ನೂ ಸಿಗ್ಬೇಕು ಅಂತನ ಈ ಸೇವಾ ಕೇಂದ್ರಗಳಾಗಿದಾವ. ಅದಕ್ಕೆ ಆ ಸೇವೆ ಮನೋಭಾವನೆಯನ್ನು ಇಟ್ಕೊಂಡ ಈ ಕೇಂದ್ರ ಕರ್ನಾಟಕವನ್ನು ಮುಂದುವರಿಲಿ ಅಂತ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಆ ರೀತಿ ಅನೇಕ ಸೇವೆಗಳು ಈ ಕ್ಷೇತ್ರದಾಗ ಇನ್ನೂ ದೊರೀಲಿ. ಆಮೇಲೆ ಇದರಿಗೆ ನಮ್ಮ ಜನಪ್ರತಿನಿಧಿಗಳು ಇವತ್ತೆಲ್ಲ ಇಲ್ಲಿ ಮುನ್ಸಿಪಾಲ್ಟಿ ಸದಸ್ಯರೆಲ್ಲರೂ ಇಲ್ಲಿ ಭಾಗವಹಿಸಿದ್ದಾರೆ. ಇದರ ಒಂದು ಸೇವೆ ಅನುಕೂಲ ಆಗಕ್ಕೆ ತಾವು ಸಹ ನಿಮ್ಮ ನಿಮ್ಮ ಕ್ಷೇತ್ರದೊಳಗ ಹೆಚ್ಚಿನ ಒಂದು ಮಾರ್ಗದರ್ಶನ ಜನರಿಗೆ ಕೊಡ್ಲಿ. ಬಹುಶಃ ಯಾರಿಗೂ ಈ ಕಾರ್ಡ್ ಮಾಡೋದು, ಈ ಸೊತ್ತು ಮಾಡೋದು ಬಹುಶಃ ನಿಮ್ಮ ಕರ್ನಾಟಕ ಒನ್ನಿಗೆ ಸಿಗ್ತೈತಿ ಇನ್ಮೇಲೆ. ಸೊ ಅದ್ರ ಸಲುವಾಗಿ ಸುಮಾರು ಮುನ್ಸಿಪಾಲ್ಟಿಗೆ ಹೋಗಿ ಕಾಯುವಂತ ವ್ಯವಸ್ಥೆ ಇರ್ತಿತ್ತು. ಅದು ಸಹಿತ ಇಲ್ಲೇ ಸಿಗೋದ್ರಿಂದ ನೀವು ಹೇಳಿ ಕಳಿಸಿ ಲಘು ಅವ್ರ ಕೆಲಸ ಆಗುವಂಗ ಮಾಡುವಂತ ಒಂದು ಜನರಿಗೆ ಅದ್ರ ಬಗ್ಗೆ ಮಾರ್ಗದರ್ಶನ ಕೊಡೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಆಗಿದೆ. ನಮ್ಮ ಕರ್ನಾಟಕ ಒನ್ ಬಗ್ಗೆ ಹೇಳಿ.
ಮುಂದೆ ನಾನು ಈ ಸರ್ವಿಸನ್ನು ಸ್ಟಾರ್ಟ್ ಮಾಡಿದಾಗ ಸೊ ಬೇಸಿಕ್ ಸರ್ವಿಸಸ್ ಮಾತ್ರ ಕೊಡ್ತಿದ್ದೆ. ಲೈಕ್ ನಾಡ ಕಚೇರಿ ಸೇವೆ ಆಯಿತು, ನಮ್ಮ ಸಬ್ ರಿಜಿಸ್ಟರ್ ಸೇವೆಗಳಾಯಿತು, ಆಮೇಲೆ ನಮ್ಮ ಸಾರಿಗೆ ಸಚಿವ ಸಾರಿಗೆ ರಿಲೇಟೆಡ್ ಸರ್ವಿಸಸ್ ಆಯಿತು, ಎಜುಕೇಶನ್ ರಿಲೇಟೆಡ್ ಸರ್ವಿಸ್ ಆಯಿತು, ಇದೆಲ್ಲ ಕೊಡ್ತಾ ಇದ್ದೆ.
ಅಲ್ಲ, ಬಂದು ಕೈ 2 ನಿಮಿಷ
ಸೊ ಈಗ ನಾನು ಮತ್ತೆ ಅದನ್ನು ಪುನರಾರಂಭಿಸಿ ಅದಕ್ಕೆ ಬೇಕಾಗಂತ ಎಲ್ಲ ಟೆಕ್ನಾಲಜಿಗಳನ್ನು ಕಲಿಯಲು ಬೆಂಗಳೂರಿಗೆ ಹೋಗಿ ಆ ಟೆಕ್ನಾಲಜಿಯನ್ನು ಮುಗಿಸಿಕೊಂಡು ಸರ್ಟಿಫಿಕೇಶನ್ ಮಾಡಿ ವಾಪಸ್ ನಾನು ಪುನರಾರಂಭ ಮಾಡ್ತಾ ಇದ್ದೀನಿ ಸರ್.
ಅಲ್ಲೇ ಬರ್ತೀವಿ, 2 ನಿಮಿಷ. ಹೌದು. ಬಂದ.
ಸೊ ಆ ನಿಟ್ಟಿನಿಂದ ಇನ್ಮೇಲೆ ನಮ್ಮ ಹತ್ರ ಆಧಾರ್ ಕಾರ್ಡ್ ಸರ್ವಿಸು ಸ್ಟಾರ್ಟ್ ಆಗುತ್ತೆ, ಇ ಸ್ಟಾಂಪ್ ಸರ್ವಿಸ್ ಸ್ಟಾರ್ಟ್ ಕೂಡ ಆಗುತ್ತೆ. ಆಮೇಲೆ ರೀಸೆಂಟ್ ಆಗಿ ಗೌರ್ಮೆಂಟ್ ಕೂಡ ಅನೌನ್ಸ್ ಮಾಡಿದೆ. ಸೊ ಕರ್ನಾಟಕ ಫ್ರಾಂಚೈಸಿ ಅವರಿಗೆ ಇವಾಗ ಈ ಖಾತೆ, ಸೊ ನಾವು ಇದುವರೆಗೂ ಮುನ್ಸಿಪಾಲ್ಟಿ ಒಳಗೆ ಮಾಡ್ತಿದ್ವಿ. ಸೊ ಈ ಖಾತೆ ಸರ್ವಿಸ್ ಕೂಡ ನಾವು ನಮ್ಮ ಸರ್ವಿಸ್ ಸೆಂಟರ್ ಅಲ್ಲಿ ಗೌರ್ಮೆಂಟ್ ಸ್ಪೆಸಿಫೈಡ್ ಫೀಸ್ ಇಂದಾನೆ ನಾವು ಪ್ರೊವೈಡ್ ಮಾಡುವಂತ ಉದ್ದೇಶವನ್ನು ಇಟ್ಕೊಂಡು ಈ ಸಂಸ್ಥೆಯನ್ನು ನಾನು ಮುಂದುವರಿಸ್ತಾ ಇದ್ದೇನೆ. ಸೊ ಇದಕ್ಕೆ ಲಕ್ಷ್ಮೇಶ್ವರ ಜನತೆಗಳು, ಆಮೇಲೆ ಗುರು ಹಿರಿಯರು ಎಲ್ಲರೂ ಇದಕ್ಕೆ ನನಗೆ ಒಗ್ಗಟ್ಟು, ನನಗೆ ಸಪೋರ್ಟ್ ಮಾಡಿದರೆ ಎಲ್ಲರಿಗೂ ನಾನು ಚಿರಋಣಿಯಾಗಿ ನಮಸ್ಕರಿಸುತ್ತೇನೆ.